ಆಕೆ ಬೆಂಗಳೂರಿನವಳು, ಮದುವೆಯಾಗಿ ಗಂಡ ಮೃತಪಟ್ಟಿದ್ದ. ಆತ ಅಸ್ಸಾಂನವನು. ಹೆಂಡತಿ ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದಿದ್ದ. ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ ಇಬ್ಬರ ಮಧ್ಯೆ ಪ್ರೇಮಾಂಕುರವಾಗಿತ್ತು. ಆದ್ರೆ ಅದೇ ಹೊಂದಾಣಿಕೆ ಕೊನೆಯವರೆಗೂ ಉಳಿದಿರ್ಲಿಲ್ಲ. ಪ್ರೇಯಸಿಯನ್ನೇ ಕೊಂದು ಮೂಟೆ ಕಟ್ಟಿ ಕಸದ ಲಾರಿಗೆ ಎಸ್ತಿದ್ದ. ಇದೀಗ ಈ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ.
ಕುಡಿದು ಕಿರಿಕ್ ಮಾಡ್ತಿದ್ದ ಪ್ರೇಯಸಿ, ಪ್ರಿಯತಮೆಯನ್ನೇ ಫಿನಿಶ್ ಮಾಡಿದ ಪ್ರಿಯಕರ, ಮೂಟೆ ಕಟ್ಟಿ ಕಸದ ಲಾರಿಗೆ ಎಸೆದಿದ್ದ ಕ್ರಿಮಿನಲ್ ಲಾಕ್. ಅದು ಜೂನ್ ಇಪ್ಪತ್ತೊಂಬತ್ತರ ಮಧ್ಯರಾತ್ರಿ ಒಂದು ನಲವತ್ತೈದರಿಂದ ಎರಡು ಗಂಟೆಯ ಸಮಯ. ಸಿಕೆ ಅಚ್ಚುಕಟ್ಟುವಿನ ಸ್ಕೇಟಿಂಗ್ ಗ್ರೌಂಡ್ ಬಳಿ ಕಸ ಎಸೆಯಲು ಕಸದ ಲಾರಿ ಬಳಿಗೆ ಬಂದಿದ್ದ ವ್ಯಕ್ತಿಗೆ ಮಹಿಳೆಯ ಕೂದಲು ಕಾಣಿಸಿತ್ತು. ಹತ್ತಿರ ಹೋಗಿ ನೋಡಿದಾಗ ಮೂಟೆಯಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. ಮೃತದೇಹವನ್ನ ನೋಡಿದ ಆತ ಬೆಚ್ಚಿ ಬಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದ. ಸ್ಥಳಕ್ಕೆ ಬಂದ ಸಿಕೆ ಅಚ್ಚುಕಟ್ಟು ಠಾಣೆ ಪೊಲೀಸರು ಪರಿಶೀಲನೆ ನಡೆಸಿ ಎಫ್ಐಆರ್ ದಾಖಲಿಸಿ ತನಿಖೆಗೆ ಇಳಿದಿದ್ರು. ತನಿಖೆ ವೇಳೆ ಬೆಚ್ಚಿ ಬೀಳೋ ಸಂಗತಿಗಳೇ ಬಯಲಾಗಿದೆ.
ಹುಡುಗಿ ಬಂದು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾಯಿದ್ರು. ಹುಡುಗ ಹುಡುಗ ಬಂದು ಇದರಲ್ಲಿ ವಾಚ್ಮನ್ ಕೆಲಸ ಮಾಡ್ತಾಯಿದ್ದ. ಆರು ತಿಂಗಳಿಂದ ನಮ್ಮಲ್ಲಿ ಬಾಡಿಗೆಗಿದ್ದರು. ಅಷ್ಟು ಗೊತ್ತು ಸರ್, ಅಷ್ಟು. ಏನಿಲ್ಲ ಸರ್, ಏನು ಮಾಡ ಗಲಾಟೆ ಏನಿಲ್ಲ, ಚೆನ್ನಾಗಿದ್ರು. ಗಂಡ ಹೆಂಡ್ತಿನೇ ಗಂಡ ಹೆಂಡ್ತಿನೇ ಅವರು ಮದುವೆ ಆಗಿದ್ರು. ಹುಡುಗಿ ಕಾಲುಂಗುರ ಎಲ್ಲ ಇತ್ತು. ಮುಸ್ಲಿಮ್ಸ್ ಆದ್ರೂ ಅವರು ಹಿಂದೂ ಥರ ಇದ್ದರು, ಅವ್ರು ಮುಸ್ಲಿಮ್ಸ್ ಥರ ಇದ್ದರು. ಚೆನ್ನಾಗಿದ್ರು ಸರ್, ಈ ಥರ ಏನಿಲ್ಲ.
ಹೌದು, ಈ ಫೋಟೋದಲ್ಲಿ ಕಾಣ್ತಾ ಇರೋ ಮಹಿಳೆಯ ಹೆಸರು ಆಶಾ. ಬೆಂಗಳೂರು ಮೂಲದ ನಲವತ್ತು ವರ್ಷದ ವಯಸ್ಸಿನ ಆಶಾಗೆ ಮದುವೆಯಾಗಿ ಪತಿ ಮೃತಪಟ್ಟಿದ್ದ. ಇದ್ದ ಇಬ್ಬರು ಮಕ್ಕಳನ್ನ ಆಶ್ರಮಕ್ಕೆ ಸೇರಿಸಿ ಕಳೆದ ಒಂದೂವರೆ ವರ್ಷದಿಂದ ಈ ಸಂಶುದ್ದೀನ್ ಜೊತೆಗೆ ಹುಳಿಮಾವಿನಲ್ಲಿ ಮನೆ ಮಾಡಿಕೊಂಡು ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿದ್ಲು. ಅಸ್ಸಾಂ ಮೂಲದ ಮೂವತ್ಮೂರು ವರ್ಷದ ಈ ಆಸಾಮಿಗೂ ಮದುವೆಯಾಗಿದ್ದು ಇಬ್ಬರು ಮಕ್ಕಳಿದ್ದಾರೆ. ಹೆಂಡತಿ ಮಕ್ಕಳನ್ನ ಅಲ್ಲೇ ಬಿಟ್ಟು ಅರ್ಬನ್ ಕಂಪನಿಯಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದ ಆಶಾ ಜೊತೆಗೆ ಬೆಂಗಳೂರಲ್ಲಿ ಡುಯೆಟ್ ಆಡ್ತಾ ಇದ್ದ. ಆದ್ರೆ ಪ್ರೀತಿ ಹುಟ್ಟಿದ ಮೊದಲ ದಿನಕ್ಕೂ ಕೊನೆ ದಿನಕ್ಕೂ ಒಂದೇ ರೀತಿ ಇರೋದಿಲ್ಲ ನೋಡಿ. ಹಾಗೆ ಇಬ್ಬರ ಮಧ್ಯೆ ಆಗಾಗ ಜಗಳ ಆಗ್ತಾ ಇತ್ತು. ಕುಡಿದು ಬರ್ತಾ ಇದ್ದ ಆಶಾ ಕಿರಿಕ್ ಮಾಡ್ತಾ ಇದ್ಲಂತೆ. ಅಲ್ಲದೆ ಫೋನ್ನಲ್ಲಿ ಗಂಟೆಗಟ್ಲೆ ಬ್ಯುಸಿಯಾಗಿರ್ತಾ ಇದ್ಲಂತೆ. ಹಾಗಾಗಿ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿತ್ತು.
ಸುಮಾರು ನಲವತ್ತು ವರ್ಷದ ಹುಳಿಮಾವು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಒಂದು ಸ್ಲಮ್ ಏರಿಯಾನಲ್ಲಿ ನಿವಾಸಿಯಾಗಿರ್ತಾರೆ. ಅವರು ಸ ಒಂದೂವರೆ ವರ್ಷದಿಂದ ಒಬ್ಬ ವ್ಯಕ್ತಿ ಜೊತೆ ಇದ್ದು ಅವರು ಕಳೆದ ನಾಲ್ಕು ತಿಂಗಳ ಹಿಂದೆ ಆ ಮನೆಗೆ ಶಿಫ್ಟ್ ಆಗಿರ್ತಾರೆ. ಆ ವ್ಯಕ್ತಿ ಅವಳ ಜೊತೆ ಇದ್ದ ವ್ಯಕ್ತಿ ತನ್ನ ಗಂಡ ಎಂದು ಅವರಿಬ್ಬರು ಗಂಡ ಹೆಂಡತಿ ಅಂತ ಹೇಳ್ಕೊಂಡು ಸ್ಥಳೀಯರಿಗೆ ಪರಿಚಯ ಆಗಿರ್ತಾರೆ. ವಿಷಯ ಹೀಗಿದ್ದು, ನಿನ್ನೆ ರಾತ್ರಿ ಅಂದರೆ ಮೊನ್ನೆ ಮೊನ್ನೆ ರಾತ್ರಿ ಅವರಿಬ್ಬರ ಮಧ್ಯ ಮೃತರು ಮೃತ ವ್ಯಕ್ತಿಯು ಕುಡಿದು ಮನೆಗೆ ಬಂದಿದ್ದಾರೆ ಅನ್ನೋ ಒಂದು ವಿಷಯಕ್ಕೆ ಜಗಳ ಸ್ಟಾರ್ಟ್ ಆಗಿ
ಇನ್ನು ಅದೇ ರೀತಿ ಇಪ್ಪತ್ತೊಂಬತ್ತರಂದು ಸಂಜೆ ಕೂಡ ಇಬ್ಬರ ಮಧ್ಯೆ ಗಲಾಟೆ ನಡೆದಿದೆ. ಇಬ್ಬರು ಪರಸ್ಪರ ಹಲ್ಲೆ ಮಾಡಿಕೊಂಡಿದ್ದಾರೆ. ಈ ವೇಳೆ ಸಂಶುದ್ದೀನ್ ಆಶಾ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ. ಮೂಟೆ ಕಟ್ಟಿ ಮೃತದೇಹ ಎಸೆಯಲು ಬೈಕ್ನಲ್ಲಿ ಇಟ್ಕೊಂಡೆ ನಿರ್ಜನ ಪ್ರದೇಶದ ಹುಡುಕಾಟ ನಡೆಸಿ ಬಂದಿದ್ದ. ಹೀಗೆ ಬಂದವನಿಗೆ ಸಿಕೆ ಅಚ್ಚುಕಟ್ಟು ಸ್ಕೇಟಿಂಗ್ ಗ್ರೌಂಡ್ ಬಳಿ ಕಸದ ಲಾರಿ ಕಂಡಿತ್ತು. ಅಲ್ಲಿಗೆ ಡೆಡ್ ಬಾಡಿ ಹಾಕಿ ಎಸ್ಕೇಪ್ ಆಗಿದ್ದ.
ಕೊಲೆ ಮಾಡಿದ ನಂತರ ಮೃತ ದೇಹವನ್ನು ಒಂದು ಡಿಸ್ಪೋಸ್ ಮಾಡೋ ಒಂದು ಉದ್ದೇಶದಿಂದ ಒಂದು ಚೀಲದಲ್ಲಿ ಹಾಕಿ ಹುಡ್ಕೊಂಡು ಬರ್ತಾನೆ. ಯಾವುದಾದ್ರು ನಿರ್ಜನ ಪ್ರದೇಶನ ಹುಡ್ಕೊಂಡು ಬಂದು ಇಲ್ಲಿ ಒಂದು ಗಾರ್ಬೇಜ್ ಡಿಸ್ಪೋಸಲ್ ಗಾಡಿಗಳು ನಿಂತಿರೋ ಒಂದು ಏರಿಯಾ ಇದೆ, ಅಲ್ಲಿ ತಂದು ಚೆಲ್ಲಿ ಹೋಗಿರ್ತಾನೆ.
ಸ್ಥಳೀಯರ ಮಾಹಿತಿ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡ ಚನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆ ಪೊಲೀಸರು ಇಪ್ಪತ್ತು ಗಂಟೆ ಒಳಗೆ ಆರೋಪಿಯನ್ನ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಅದೇನೇ ಹೇಳಿ, ಗಂಡ ಹೆಂಡತಿ ಆಗಿರ್ಲಿ, ಪ್ರೇಮಿಗಳೇ ಆಗಿರ್ಲಿ, ಒಟ್ಟಿಗೆ ಇದ್ಮೇಲೆ ಸಣ್ಣ ಪುಟ್ಟ ಗಲಾಟೆ ಸಾಮಾನ್ಯ. ಆದ್ರೆ ಅದೇ ಗಲಾಟೆ ಕೊಲೆ ಹಂತಕ್ಕೆ ಹೋಗಿದ್ದು ನಿಜಕ್ಕೂ ದುರಂತ. Ajay Kumar, crime bureau, guarantee news.